ನಂಜನಗೂಡು ತಾಲೂಕಿನ ನೆಲತಾಳಪುರ ಗ್ರಾಮದಲ್ಲಿ ಶ್ರೀ ಚಿಕ್ಕಮ್ಮ ದೇವಮ್ಮನವರ ಹಬ್ಬದ ಪ್ರಯುಕ್ತ ಧರ್ಮರಾಜ ಸ್ಥಾಪನೆ ಎಂಬ ಪೌರಾಣಿಕ ನಾಟಕ ಪ್ರದರ್ಶನವನ್ನು ಏರ್ಪಡಿಸಲಾಗಿತ್ತು. ಕಾರ್ಯಕ್ರಮಕ್ಕೆ ಜಿಲ್ಲಾ ಪಂಚಾಯಿತಿ ಮಾಜಿ ಸದಸ್ಯ ಹಾಗೂ ಜಿಲ್ಲಾ bjp ಉಪಾಧ್ಯಕ್ಷ ಚಿಕ್ಕರಂಗನಾಯಕ ಹಾಗೂ ಮತ್ತಿತರರು ದೀಪ ಬೆಳಗಿಸುವ ಮೂಲಕ ಚಾಲನೆ ನೀಡಿದರು. ಬಳಿಕ ಮಾತನಾಡಿದ ಅವರು, ಇಂದಿನ ಆಧುನಿಕತೆ ಸಿನಿಮಾ ರಂಗದ ನಡುವೆಯೂ ನಾಟಕ ರಂಗಭೂಮಿ ಉಳಿದಿರುವುದು ಹಳ್ಳಿಗಾಡಿನಲ್ಲಿ ಮಾತ್ರ. ಸಿನಿಮಾ ರಂಗದ ದಿಗ್ಗಜ ಡಾಕ್ಟರ್ ರಾಜ್ಕುಮಾರ್ ಕೂಡ ರಂಗಭೂಮಿಯಿಂದಲೇ ಬಂದವರು ಎಂದು ನಾಟಕ ಭೂಮಿಯ ಬಗ್ಗೆ ಪ್ರಶಂಸೆ ವ್ಯಕ್ತಪಡಿಸಿ, ನಾಟಕದಲ್ಲಿ ಒಳ್ಳೆಯ ಹಾಗೂ ಕೆಟ್ಟ ಸನ್ನಿವೇಶಗಳು ಮತ್ತು ಪಾತ್ರಗಳು ಬರುತ್ತವೆ. ಪ್ರೇಕ್ಷಕರಾದ ತಾವು ಕೆಟ್ಟದನ್ನು ಬದಿಗೊತ್ತಿ ಒಳ್ಳೆಯದನ್ನು ಮಾತ್ರ ತಮ್ಮ ಜೀವನದಲ್ಲಿ ಅಳವಡಿಸಿಕೊಳ್ಳುವಂತೆ ಕಿವಿ ಮಾತು ಹೇಳಿದರು.
ನಾಟಕದ ಕಲೆಗಳು ಉಳಿದಿದೆ ಅಂದ್ರೆ ಹಳ್ಳಿಗಳಲ್ಲಿ ಮಾತ್ರ. ಹಳ್ಳಿಗಳಲ್ಲಿ ಜನ ಗದ್ದೆ ಹೊಲಗಳಲ್ಲಿ ಗೇದು ಎಷ್ಟೋ ತರ ಜಂಜಾಟ ಜೀವನದಲ್ಲಿದ್ದು ಅವರ ಸುಖ ಸಂತೋಷಕ್ಕೋಸ್ಕರ ಇತರ ಹಳ್ಳಿಗಳಲ್ಲಿ ಒಂದು ನಾಟಕದ ಕಲೆಗಳನ್ನ ಮಾಡ್ತಿದ್ರು. ಅದನ್ನ ಇವತ್ತು ನಳ್ಳಿತಾಳಪುರ ಗ್ರಾಮದಲ್ಲಿ ಅದನ್ನು ಪೋಷಿಸಿ ಬೆಳೆಸ್ತಕ್ಕಂಥದ್ದು ನಾವು ಸಂತೋಷ ಪಡ್ತಕ್ಕಂಥ ವಿಚಾರ. ಸ್ನೇಹಿತರೆ, ಕಲೆಗಳಲ್ಲಿ 24 ಕಲೆಗಳಿವೆ. ಅದರಲ್ಲಿ ಈ ನಾಟಕ ಜೀವಕಲೆ. ಯಾಕಂದ್ರೆ ಇವತ್ತು ಸಿನಿಮಾ ಮಾಧ್ಯಮಗಳು ಬಂದಿದೆ, ಬಹಳ ಡಿಜಿಟಲ್ ಪ್ರಪಂಚ ಬಹಳ ವೇಗವಾಗಿದೆ. ಇಂಥದ್ರಲ್ಲಿ ಅಲ್ಲಿ ಬಹಳ ಸ್ಟಂಟು ಮಾಡದೆ ಒಂದು, ತೋರಿಸೋದೇ ಒಂದು, ಅದು ಸುಲಭ. ಆದ್ರೆ ಇವತ್ತು ಮಾಸ್ಟು ನಾಟಕದಲ್ಲಿ ಅವನು ಹಾಡ್ನು ಅವನೇ ಹೇಳ್ಬೇಕು, ಪ್ರಾಕ್ಟೀಸ್ ಅವನೇ ಮಾಡಬೇಕು. ಅವಿದ್ಯಾವಂತರಾದ ಇದು ಜೀವಕಲೆ ಅಂತ ಹೇಳಿದ್ದು ಅದಕ್ಕೆ ಬಹಳ ಚೆನ್ನಾಗಿ ಇದನ್ನು ಮಾಡೋದು ಕಷ್ಟ ಇದೆ. ಇವತ್ತು ಗೊತ್ತಿರ್ಬೋದು ನಿಮ್ಗೆ, ಇಂಥ ರಂಗಭೂಮಿ ಕಲಾವಿದರೆ ದೊಡ್ಡ ಕಲಾವಿದರಾಗಿರೋದು. ಇವತ್ತು ಕರ್ನಾಟಕದ ಆರಾಧ್ಯ ದೈವ ಡಾಕ್ಟರ್ ರಾಜ್ಕುಮಾರ್ ಕೂಡ ನಮ್ಮ ಈ ರಂಗಭೂಮಿ ಕಲೆಯಿಂದ ಹೋದ್ರಿಂದ ಇವತ್ತು ಚಿತ್ರ ರಂಗದಲ್ಲಿ ಅಥವಾ ಅದ್ವಿತೀಯ ಸಾಧನೆ ಮಾಡಕ್ಕೆ ಸಾಧ್ಯವಾಯಿತು. ಸ್ನೇಹಿತರೆ, ಇವತ್ತು ಏನು ನೀವೆಲ್ಲರೂ ಇವತ್ತು ಕುರುಕ್ಷೇತ್ರ ಧರ್ಮರಾಜ್ಯ ಅಥವಾ ಕುರುಕ್ಷೇತ್ರ ಧರ್ಮ ಸ್ಥಾಪನೆ ಅಂತ ಇವತ್ತು ಕುರುಕ್ಷೇತ್ರ ನಡೀತಾ ಇದೆ ಅಂದ್ರೆ ಇನ್ನೇನು ಸ್ಟಾರ್ಟ್ ಆಗ್ತದೆ ನಮ್ಮ ರಾಜಕಾರಣ. ಅದೇ ಒಂದು ಕುರುಕ್ಷೇತ್ರ, ದಿನನಿತ್ಯ ಕುರುಕ್ಷೇತ್ರಗಳು. ಧರ್ಮರಾಜ್ಯ ಯಾವ ತರ ಆಯ್ತು ಏನು ನಿಮಗೆಲ್ಲ ಹೇಳ್ಬೇಕಾಗಿಲ್ಲ, ನಾನು ರಾಜಕಾರಣ ಮಾತಾಡಕ್ ಬಂದಿಲ್ಲ. ಯಾಕಂದ್ರೆ ಇವತ್ತು ನಳಿತಾಪುರ ಗ್ರಾಮದ ಒಳ್ಳೆ ಸಮಯದಲ್ಲಿ ನೀವು ಕುರುಕ್ಷೇತ್ರ ಮಾಡ್ತಾ ಇದ್ದೀರಿ. ಅದ್ ನಾನು ಹೇಳ್ದಂಗೆ ಇಲ್ಲಿ ಬರ್ತಕ್ಕಂಥ ಪಾತ್ರದಲ್ಲಿ ಒಳ್ಳೇದು ಇರುತ್ತೆ, ಕೆಟ್ಟದು ಇರುತ್ತೆ. ನೀವು ಸೂತ್ರಧಾರಿ ಬಂದು ಒಂದು ಪದ ಹೇಳ್ತಾರೆ, ಇಲ್ಲಿ ಇರ್ಬೋದು ಅನ್ನೋ ಸೂತ್ರಧಾರಿ ಬಂದು ಹಂಸ ಕ್ಷೀರ ನ್ಯಾಯದಂತೆ ಅಂತ ಹೇಳ್ತಾರೆ. ಅಂದ್ರೆ ಹಂಸ ಅನ್ನೋದೊಂದು ಪಕ್ಷಿ ಇತ್ತು ಇಂದ, ಅದು ನೀರು ಮತ್ತು ಹಾಲನ್ನು ಬೆರೆಸ್ಬಿಟ್ರೆ ಹಾಲನ್ನು ಮಾತ್ರ ಕುಡ್ಕೊಂಡು ನೀರನ್ನು ಬಿಟ್ಬಿಡ್ತೀವಿ. ಅದಕ್ಕೆ ಅವ್ನು ಹೇಳೋದು ಹಂಸ ಕ್ಷೀರ ನ್ಯಾಯದಂತೆ ಅಂತ. ಅಂದ್ರೆ ನೀವು ಬರ್ತಕ್ಕಂಥ ಪಾತ್ರಗಳಲ್ಲಿ ನೀವು ಜನ ನೋಡ್ತಕ್ಕಂಥ ಪ್ರೇಕ್ಷಕರು ಒಳ್ಳೆಯದನ್ನ ಪಡ್ಕೊಂಡು ಕೆಟ್ಟದನ್ನ ಬಿಟ್ಬಿಡ್ಬೇಕು ಅಂತ. ಅದಕ್ಕೆ ಸೂತ್ರಧಾರಿ ಬಂದು ಹಂಸ ಕ್ಷೀರ ನ್ಯಾಯದಂತೆ ಅಂತ ಹೇಳ್ತಾರೆ. ಅದರಿಂದ ದಯವಿಟ್ಟು ಇಲ್ಲಿ ಲಲಿತಾಪುರ ಗ್ರಾಮದಲ್ಲಿ ಇದನ್ನ ನೋಡಿ, ಕುರುಕ್ಷೇತ್ರ ಬರ್ತಕ್ಕಂಥ ಪಾತ್ರಗಳನ್ನ ನೋಡಿದ್ರಿ, ಧಾರಾವಾಹಿಗಳನ್ನು ನೋಡಿದ್ರಿ. ಇವತ್ತು ನಿಮ್ಮ ಕಣ್ಮುಂದೆ ನಿಮ್ಮೂರವರೇ ಅದನ್ನ ಪ್ರದರ್ಶನ ಮಾಡ್ತಾರೆ. ಅಲ್ಲಿ ಬರ್ತಕ್ಕಂಥ ಒಳ್ಳೆಯದನ್ನು ಮಾತ್ರ ನಿಮ್ಮ ಜೀವನದಲ್ಲಿ ಅಳವಡಿಸ್ಕೊಳ್ಳಿ, ಕೆಟ್ಟದನ್ನ ಬಿಡಿ.